ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಮೂರನೆಯ ತಾರೀಕು ಗಾಂಧಿ ಭವನದಲ್ಲಿ ನಡೆದಂತಹ ಕನ್ನಡದ ಕಣ್ವ ಬಿ ಎಂ ಶ್ರೀಕಂಠಯ್ಯನವರ ಹುಟ್ಟುಹಬ್ಬದ ಶುಭ ಸಂದರ್ಭದಲ್ಲಿ ನಡೆದ ಕಾರ್ಯಕ್ರಮ. ಮಂಡ್ಯ ಜಿಲ್ಲಾ ಬಬ್ಬೂರು ಕಮ್ಮೆ ಸೇವಾ ಬಳಗದವರು ಆಯೋಜಿಸಿದ್ದ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಹಿರಿಯ ಪತ್ರಕರ್ತರಾದ ಶ್ರೀಪಾದು ಅವರು, ಸ್ವರ್ಣ ಟಿವಿಯ ಮುಖ್ಯಸ್ಥರಾದ ಕಬ್ಬನಹಳ್ಳಿ ಶಂಭು ಅವರು, ಬಬ್ಬೂರು ಕಮ್ಮೆ ಸೇವಾ ಸಂಘದ ಅಧ್ಯಕ್ಷರಾದ ರಮೇಶ್ ಅವರು ಪಾಲ್ಗೊಂಡಿದ್ದರು.
ಬಿ ಎಂ ಶ್ರೀ ಅವರ ಹುಟ್ಟುಹಬ್ಬದ ಈ ದಿನ ನಾವೆಲ್ಲರೂ ಅವರನ್ನು ಸ್ಮರಣೆ ಮಾಡಿ ಅವರಿಗೆ ಗೌರವ ಸೂಚಿಸುವ ಸಲುವಾಗಿ ಸೇರಿದ್ದೀವಲ್ಲ, ಇದು ನಮ್ಮ ಸುಕೃತ. ಏಕೆಂದರೆ ಹೊಸ ಕನ್ನಡದ ಆರಂಭದ ದಿನಗಳಲ್ಲಿ ಶಕುಂತಲೆಯನ್ನ ಕಣ್ವರು ಹೇಗೆ ಕೈ ಹಿಡಿದು ಕಾಪಾಡಿ ಬೆಳೆಸಿದ್ರೋ ಆ ರೀತಿ ಕನ್ನಡವನ್ನು ಬೆಳೆಸಿದವರು ನಮ್ಮ ಬಿ ಎಂ ಶ್ರೀ. ನಮ್ಮ ಅಂತ ಹೇಳಲಿಕ್ಕೆ ಎಷ್ಟು ಹೆಮ್ಮೆ ಆಗುತ್ತೆ ಅಂದರೆ ಇದಕ್ಕೆ ಸಾಕಷ್ಟು ಕಾರಣ ಇದೆ. ಮೊದಲು ನಮ್ಮ ಕನ್ನಡ, ನಮ್ಮ ಕನ್ನಡವನ್ನು ಬೆಳೆಸಿದವರು ಅನ್ನೋ ಕಾರಣಕ್ಕೆ ನಮ್ಮ ಬಿ ಎಂ ಶ್ರೀ, ನಮ್ಮ ಜಿಲ್ಲೆಯ ಬೆಳ್ಳೂರಿನವರು ಅಂತ ನಮ್ಮ ಬಿ ಎಂ ಶ್ರೀ, ಮತ್ತು ನಮ್ಮವರು ಅನ್ನುವಂಥ ಮತ್ತೊಂದು ಹೆಮ್ಮೆ. ಯಾರೊಬ್ಬರಿಗಾದರೂ ನನ್ನ ದೇಶ, ನನ್ನ ಭಾಷೆ, ನನ್ನೂರು, ನನ್ನ ಜನ ಅನ್ನುವಂಥ ಮಮತೆ ವಾತ್ಸಲ್ಯ ಎಲ್ಲಿರುತ್ತೆ ಅಲ್ಲಿ ಅದನ್ನು ನಾವು ಪರೀತಾ ಹೋಗ್ತೀವಿ. ಅದೇ ರೀತಿ ಕನ್ನಡವನ್ನು ಎಲ್ಲರ ನುಡಿ ಅಂತ ಮಾತ್ರವಲ್ಲದೆ ನಮ್ಮ ನುಡಿ, ನನ್ನ ನುಡಿ ಅಂತ ಪ್ರೀತಿಸಿ ಅದನ್ನು ಮತ್ತಷ್ಟು ವೃದ್ಧಿಪಡಿಸುವ, ಬಲಪಡಿಸುವ ಕೆಲಸದಲ್ಲಿ ಬಿ ಎಂ ಶ್ರೀ ಅವರು ಅಡಿಪಾಯವನ್ನು ಹಾಕಿದ್ರಲ್ಲ, ಅದಕ್ಕಾಗಿ ನಾವು ಅವರನ್ನು ನೆನೆಯಬೇಕು. ಅದಕ್ಕಾಗಿಯೇ ಅವರನ್ನು ಆಚಾರ್ಯ ಪುರುಷ ಅಂತೀವಿ, ಕನ್ನಡದ ಕಣ್ವ ಅಂತೀವಿ. ಇಂಗ್ಲಿಷ್ನಲ್ಲಿ ಅವರು ಎಷ್ಟೇ ಪಾಂಡಿತ್ಯವನ್ನು ಪಡೆದಿದ್ರೂ ಕೂಡ ನಮ್ಮ ಭಾಷೆಯಲ್ಲಿ ನಾವು ನುಡಿಯದಿದ್ದರೆ ಎದೆಯ ಭಾಷೆ ಏನಿದೆ ಅದರಲ್ಲಿ ನಾವು ಪ್ರಸ್ತುತಪಡಿಸುವುದು ಹೆಚ್ಚು ಪ್ರಸಕ್ತವಾಗತ್ತೆ ಮತ್ತು ಎದೆಯ ಭಾಷೆ ಎಲ್ಲರನ್ನ ತಲುಪುತ್ತದೆ ಅನ್ನುವ ಕಾರಣದಿಂದ ಅವರು ಕನ್ನಡವನ್ನು ಬಲಪಡಿಸುವ ಕೆಲಸವನ್ನು ಮಾಡಿದರು. ಅವರ ಇಂಗ್ಲಿಷ್ ಗೀತೆಗಳೇನಿದೆ ಅದು ಕನ್ನಡಕ್ಕೆ ಅನುವಾದಾಗ ಅದು ಇಂಗ್ಲಿಷಿನ ತರ್ಜುಮೆ ಆಗಲಿಲ್ಲ, ನಮ್ಮ ನೆಲದ ಮಣ್ಣಾಯಿತು, ನಮ್ಮ ನೆಲದ ಹಣ್ಣಾಯಿತು, ನಮ್ಮ ನೆಲದ ಹೂವಾಯಿತು. ಬೇರೆಲ್ಲಿತ್ತು ಇಂಗ್ಲಿಷ್ ಗೀತೆಗಳದ್ದು? ಆಂಗ್ಲ ಭಾಷೆಯಲ್ಲಿತ್ತು. ಆದರೆ ಅದರ ಕಾಂಡ, ಬೇರು, ಚಿಗುರು, ಹಣ್ಣು, ಹೂವೆಲ್ಲ ಕನ್ನಡದ್ದಾಯಿತು. ಇಂತಹ ಕೆಲಸವನ್ನು ನಾವು ಮಾಡಬೇಕು. ಅದಕ್ಕೆ ಗಾಂಧೀಜಿ ಹೇಳ್ತಾರೆ, ಬೆಳಕು ಎಲ್ಲಿಂದ ಬಂದರೂ ಸರಿಯೇ, ನಾನು ನಿಂತ ನೆಲ ಕುಸಿಯುವಂತಿರಬಾರ್ದು. ಎಲ್ಲಿಂದ ಬೆಳಕು ಬಂದರೂ ನಾವು ತಗೊಳ್ಬೇಕು, ಆದರೆ ಆ ಬೆಳಕಿನ ಪ್ರಖರತೆಯಲ್ಲಿ ನಾನು ನಿಂತ ನೆಲ ಕುಸಿದು ಹೋಗ್ಬಿಟ್ರೆ ನನ್ನ ನೆಲಕ್ಕೆ ನಾನು ಮಾಡುವಂಥ ಅಪಮಾನ ಅದು ಅಂತ. ಆ ರೀತಿ ಬೇರೆ.
ಕಡೆಯಿಂದ ಅದರ ಸತ್ವವನ್ನು ಪಡೆದರೂ ಹೇಗೆ ಅಂದರೆ, ಸೂರ್ಯನ ಬೆಳಕು, ಗಾಳಿ, ನೀರು, ಮಣ್ಣಿನ ಸತ್ವ ಎಲ್ಲವನ್ನ ಹೀರ್ಕೊಂಡು ಬೇರು ಹೇಗೆ ಗಟ್ಟಿಯಾಗಿ ಫಲವನ್ನು ಕೊಡುತ್ತೋ ಹಾಗೆಯೇ ಎಲ್ಲ ಪ್ರಪಂಚದ ಎಲ್ಲ ಭಾಷೆಗಳ ಒಳ್ಳೆಯದನ್ನು, ಸತ್ವವನ್ನು ಗ್ರಹಿಸಿಕೊಂಡು ನಾವು ನಮ್ಮ ಮಾತೃಭಾಷೆ ಕನ್ನಡದಲ್ಲಿ ಅದನ್ನು ಬೇರೆಯವರಿಗೆ ತಿಳಿಸಿದಾಗ ಅದು ಉಂಟು ಮಾಡುವ ಪ್ರಭಾವ ಏನಿದೆ ಅದು ನಿಜಕ್ಕೂ ನಮ್ಮ ಮನಸ್ಸಿಗೆ ಆನಂದವನ್ನು ಕೊಡುತ್ತೆ, ನಮ್ಮ ಬುದ್ಧಿಯನ್ನು ವಿಕಾಸ ಮಾಡುತ್ತೆ. ಅದಕ್ಕೆ ಜನನಿ ಜನ್ಮಭೂಮಿಶ್ಚ ಜಾಹ್ನವೀಚ ಜನಾರ್ದನಃ ಜನಕಃ ಪಂಚಮಶ್ಚೈವ ಜಕಾರಃ ಪಂಚದುರ್ಲಭ ಅಂತ ಹೇಳ್ತಾರೆ. ಅಂದರೆ ನಮ್ಮ ಜನನಿ ಯಾರು? ಈ ಭಾರತ ಮಾತೆಯ ಜೊತೆಗೆ ನಮ್ಮ ಕನ್ನಡ ಮಾತೆ, ನಮ್ಮ ಕನ್ನಡ ಭಾಷೆ. ಈ ಭಾಷೆ ಏನಿದೆ ಅದನ್ನು ನಾವು ಎಷ್ಟು ಪ್ರೀತಿ ಮಾಡ್ತೀವೋ ಅಷ್ಟು ಬೆಳೆಯುತ್ತೆ. ಈ ಪ್ರೀತಿ ಅನ್ನೋದಕ್ಕೆ ಒಂದು ಮಾತಿದೆ. ನಾವು ಯಾವುದೋ ಒಂದು ಗಿಡವನ್ನು ನೋಡಿದಾಗ ಅದು ತುಂಬ ಚೆನ್ನಾಗಿದೆ, ಹೂವಿರುತ್ತಲ್ಲ, ಅದನ್ನು ಕಿತ್ತು ಬಿಟ್ಟರೆ ಅದು ಪ್ರೀತಿ ಅಲ್ಲ, ಅದಕ್ಕೆ ನೀರೆರೆದು ಮತ್ತಷ್ಟು ಪೋಷಣೆ ಕೊಡುವುದು ಪ್ರೀತಿ. ಆ ರೀತಿ ಅವರು ಕನ್ನಡವನ್ನು ಪ್ರೀತಿಸಿದ್ರು. ನಾವಿವತ್ತು ಏನು ಮಾಡ್ತಾ ಇದ್ದೀವಿ? ಈ ಪ್ರಶ್ನೆಯನ್ನು ನಾವಿವತ್ತು ಕೇಳ್ಕೊಳ್ಳೇಬೇಕಾಗಿದೆ. ಏಕೆಂದರೆ ಆಂಗ್ಲ ಭಾಷೆ ಇಲ್ಲದಿದ್ದರೆ ನಾವು ಬದುಕುವುದಕ್ಕೆ ಸಾಧ್ಯವಿಲ್ಲ ಎನ್ನುವಂತಹ ಭ್ರಮೆಯಲ್ಲಿ ಬದುಕ್ತಿದ್ದೀವಲ್ಲ. ಇಂತಹ ಸಂದರ್ಭದಲ್ಲಿ ಬಿ ಎಂ ಶ್ರೀ ಎಷ್ಟು ಹೋರಾಟವನ್ನು ಕೊಟ್ಟರು ಕನ್ನಡವನ್ನು ಕಟ್ಟಲಿಕ್ಕೆ, ಬೆಳೆಸಲಿಕ್ಕೆ. ಅವರ ಹುಟ್ಟುಹಬ್ಬದ ದಿನ ನಾವು ಒಂದಿಷ್ಟು ಏನಾದರೂ ರೆಸೊಲ್ಯೂಷನ್ಸ್ ನಮ್ಮ ಮನಸ್ಸಿನಲ್ಲಿ ಮಾಡಿಕೊಳ್ಳದೆ ಹೋದರೆ ಹುಟ್ಟುಹಬ್ಬದ ಆಚರಣೆ ನಿಜಕ್ಕೂ ವ್ಯರ್ಥ ಆಗತ್ತೆ. ರಾಜ್ಯೋತ್ಸವದ ಸಂದರ್ಭದಲ್ಲಿ ನವೆಂಬರ್ ಒಂದನೇ ತಾರೀಕು ಎಲ್ಲರಿಗೂ ಎಲ್ರಿಗೂ ಕನ್ನಡ ಅಂದರೆ ಇದ್ದಕ್ಕಿದ್ದ ಹಾಗೆ ಚಿಮ್ಮಿ ಬಿಡುತ್ತೆ ಪ್ರೀತಿ, ತದನಂತರ ಮಾಮೂಲಿಯಾಗಿ ಮಲ್ಕೊಳ್ಳುತ್ತೆ. ನಿತ್ಯೋತ್ಸವವಾಗಬೇಕು ಅಂತ ನಿಸಾರ್ ಅಹಮದ್ ಅದಕ್ಕೆ ಹೇಳಿದ್ದು. ನಿತ್ಯೋತ್ಸವ ಎಂದರೆ ಪ್ರತಿನಿತ್ಯದ ಆಚರಣೆಗಳಲ್ಲಿ, ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಯಾವಾಗ ನಾವು ಬಳಸ್ತೀವೋ ಆಗ ಭಾಷೆ ಬೆಳೆಯುತ್ತೆ. ಎಲ್ಲ ಭಾಷೆಯನ್ನು ನಾವು ಕಲಿಯೋಣ, ಖಂಡಿತ ಕಲಿಬೇಕು. ರವೀಂದ್ರನಾಥ ಠಾಕೂರ್ ಅದಕ್ಕೆ ಒಂದು ಕಡೆ ಹೇಳ್ತಾರೆ, ಪೂರ್ವ ಪಶ್ಚಿಮ ಸಂಸ್ಕೃತಿಗಳ ಮಿಲನವಾಗಬೇಕು, ವಿಶ್ವ ಕಲ್ಯಾಣವಾಗಬೇಕು ಅಂತ. ಎಲ್ಲ ಸಂಸ್ಕೃತಿಗಳ ಮಿಲನವಾಗಬೇಕು ಅಂದ್ರೇನು? ನೆಮ್ ನಮ್ಮ ನೆಲದ ಈ ಮಣ್ಣಿನ ವಾಸನೆ ಏನಿದೆ ಅದನ್ನು ಕಳೆದುಕೊಳ್ಳದ ಹಾಗೆ, ಈ ಬೇರು ಅಲುಗಾಡದ ಹಾಗೆ ಬೇರೆ ಎಲ್ಲವನ್ನ ನಾವು ಸ್ವೀಕರಿಸಬೇಕು. ನಮಗೆ ಬೇರೆ ಬೇರೆ ಭಾಷೆಯ ನೆರವು ಬೇಕು. ಯಾತಕ್ಕಾಗಿ? ನಮ್ಮ ಭಾಷೆಯನ್ನ ಅವರಿಗೆ ತಿಳಿಸ್ಲಿಕ್ಕಾಗಿ, ನಮ್ಮ ಭಾಷೆಯನ್ನು ಬೆಳೆಸ್ಲಿಕ್ಕಾಗಿ. ಅದನ್ನು ಬಿಟ್ಟು ಬೇರೆ ಭಾಷೆ ಮಾತ್ರ ಬೇಕು ನನಗೆ, ನಾನು ಇಂಗ್ಲೀಷ್ ಮಾತಾಡಿದ್ರೆ ಮಾತ್ರ ನನಗೆ ಗೌರವ ಹೆಚ್ಚು ಎನ್ನುವಂತಹ ಭ್ರಮೆ ಏನಿದೆ ಅದನ್ನು ನಾವು ಮೊದಲು ಬಿಡಬೇಕು. ನೀವು ನಮ್ಮ ಬ್ಯಾಂಕಲ್ಲಿ ಬಂದರೆ ಕೆಲವು ಸರ್ತಿ ನಂಗೆ ಆಶ್ಚರ್ಯ ಆಗುತ್ತೆ. ಕೊನೆಗೆ ಹೋಗಿ ಅಂತ ಹೇಳಿದ್ರೆ ನಾನು ಸಾಧ್ಯವಾದಷ್ಟು ಕನ್ನಡ ಪದಗಳನ್ನು ಬಳಸ್ಲಿಕ್ಕೆ ಇಷ್ಟಪಡ್ತೀನಿ. ದೀಪ ಹಾಕಿ, ಫ್ಯಾನ್ ಹಾಕಿ ಅಂತೀವಿ. ಮೇಡಮ್ ಲೈಟ್ ಆನ್ ಅಂತ ಹೇಳ್ತಿಲ್ಲ, ದೀಪ ಹಾಕಿ ಅಂತೀರಾ ಅಂತ ಆಶ್ಚರ್ಯ ಪಡ್ತಾರೆ. ನಮ್ಮ ಭಾಷೆಯಲ್ಲಿ ಮಾತಾಡೋದು ಯಾವ ಅವಮಾನ ನಮಗೆ? ನಮ್ಮ ಭಾಷೆಯಲ್ಲಿ ಮಾತನಾಡೋದು ಅವಮಾನ ಅಂತ ನಾವು ಯಾವಾಗ ತಿಳ್ಕೊಳ್ತೀವೋ ಅವತ್ತು ಕನ್ನಡ ಸತ್ತೋಗ್ಬಿಡುತ್ತೆ.
ಅದನ್ನು ಉಳಿಸಬೇಕಾಗಿದ್ದು ನಮ್ಮ ಧರ್ಮ. ಕೊನೆಗೆ ಹೋಗಿ ಅಂತ ಹೇಳಿದ್ರೆ ಲಾಸ್ಟ್ಗ ಮೇಡಮ್ ಅಂತ ಕೇಳ್ತಾರೆ. ಅಂದರೆ ನಮ್ಮ ಭಾಷೆನ ಅರ್ಥ ಮಾಡ್ಕೊಳ್ಳಿಕ್ಕೆ ನಮಗೆ ಬೇರೆ ಭಾಷೆಯ ನೆರವು ಬೇಕಾಗಿದೆಯಾ? ದೊಡ್ಡ ದೊಡ್ಡದು ಬೇಡ, ಎನ್ಸ್ ಎನ್ಸೈಕ್ಲೋಪೀಡಿಯಾ ಅಂತೀವಲ್ಲ ಅಂಥದ್ದನ್ನು ನಮಗೆ ಗೊಡವೆ ಬೇಡ. ತುಂಬ ತುಂಬ ಸರಳವಾದ ಪ್ರತಿನಿತ್ಯ ಬಳಸುವಂತಹ ಕೊನೆ ಅನ್ನೋ ಪದಕ್ಕೆ ಲಾಸ್ಟ್ ಅಂತ ಕೇಳ್ತಾರಲ್ಲ, ಅವಾಗ ನಿಜಕ್ಕೂ ಸಿಟ್ಟು ಬರಬೇಕಾ ಬೇಡವಾ ನಮಗೆ? ದಿನನಿತ್ಯದ ನಮ್ಮ ಭಾಷೆಯಲ್ಲಿ ಕೂಡ ನಾವು ಆದಷ್ಟು ಇಂಗ್ಲಿಷ್ ಪದಗಳನ್ನೇ ಬಳಸ್ತಾ ಹೋಗ್ತೀವಲ್ಲ, ಅದನ್ನು ಯಾಕೆ ನಾವು ಕಡಿಮೆ ಮಾಡಲ್ಲ? ಅದ್ರ ಮೇಲೆ ದ್ವೇಷ ಇದೆ ಅಂತಲ್ಲ, ನಮ್ಮ ಭಾಷೆಯ ಮೇಲೆ ಪ್ರೀತಿ ಇದೆ ಅಂತ ತೋರಿಸ್ಲಿಕ್ಕೆ. ಅದನ್ನೇ ಹೇಳ್ತಾರೆ ಬಿ ಎಂ ಶ್ರೀ ಅವರು, ಬೇರೆ ಪಕ್ಕದ ಮನೆ ತಾಯಿ ರೇಷ್ಮೆ ಸೀರೆ ಉಟ್ಕೊಂಡಿದ್ದಾಳೆ ಅಂದ್ಬಿಟ್ಟು ಅವಳು ನಮ್ಮ ಅನ್ನಕ್ಕಾಗಲ್ಲ. ನಮ್ಮಮ್ಮ ಹರಿದೋಗಿರೋ ಕಾಟನ್ ಸೀರೆ ಉಟ್ಕೊಂಡ್ರು ನಮ್ಮಮ್ಮ ಅಂತ ನಮ್ಮಮ್ಮನ್ನೇ ಕರೆಯೋದು ನಾವು. ರೇಷ್ಮೆ ಸೀರೆ ಉಟ್ಕೊಂಡವ್ರನ್ನ ಅಮ್ಮ ಅನ್ನಲ್ಲ, ಅಥವಾ ಯಾರೋ ರಾಷ್ಟ್ರಪತಿಗಳನ್ನೋ ಅಥವಾ ಪ್ರಧಾನಮಂತ್ರಿಗಳನ್ನೋ ನಾವು ನಮ್ಮ ತಂದೆ ನಮ್ಮ ತಾಯಿ ಅಂತ ಹೇಳಲ್ಲ. ನಮ್ಮ ತಂದೆ ಯಾರು, ನಮ್ಮ ತಾಯಿ ಯಾರು, ನಾವು ಅವರನ್ನೇ ಅಂತೀವಿ. ಅಂದರೆ ನಮಗೆ ಯಾವುದು ಆಶ್ರಯವನ್ನು ಕೊಟ್ಟು ನಮ್ಮನ್ನು ರಕ್ಷಿಸ್ತಿದೆಯೋ ಅದನ್ನು ಪ್ರೀತಿಸಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯ, ನಮ್ಮ ನಿಜವಾದ ಕರ್ತವ್ಯ ಗುಣವಾಗಬೇಕದು. ಕೇವಲ ಬುದ್ಧಿಯಿಂದ ಬರುವಂಥದ್ದಲ್ಲ, ಅದು ರಕ್ತದಲ್ಲಿ ಬರಬೇಕು. ನಮ್ಮ ಭಾಷೆ ಅನ್ನುವುದು ಯಾವಾಗ ಆ ಪ್ರೀತಿ ರಕ್ತದಲ್ಲಿ ಬರುತ್ತೋ ಆಗ ಇಂತಹ ಪುಣ್ಯ ಸ್ಮರಣೀಯರ ದಿನಾಚರಣೆಗಳಿಗೆ ನಿಜವಾದ ಅರ್ಥ ಬರೋದು. ನಾನು ಆ್ಯಕ್ಚುಲಿ ಆ ಮಕ್ಕಳು ಬರ್ಕೊಂಡು ಬಂದಿದ್ರು ಹಾಡಿದ್ರಲ್ಲ, ಆ ಹಾಡನ್ನು ಮೊದಲು ಹೇಳಬೇಕು ಅಂದ್ಕೊಂಡಿದ್ದೆ. ಮೊದಲು ತಾಯ ಹಾಲ ಕುಡಿದು ಲಲ್ಲೆಯಿಂದ ತೊದಲು ನುಡಿದು ಕೆಳೆಯರೊಡನೆ ಬೆಳೆದು ಬಂದ ಮಾತದಾವುದು, ನಲ್ಲೆಯೊಲವ ತೆರೆದು ತಂದ ಮಾತದಾವುದು, ಸವಿಯ ಹಾಡ ಕಥೆಯ ಕಟ್ಟಿ ಕಿವಿಯಲೆರೆದು ಕರುಳ ತಟ್ಟಿ ನಮ್ಮ ಜನರು ನಮ್ಮ ನಾಡು ಎನಿಸಿತಾವುದು, ನಮ್ಮ ಕವಿಗಳೆಂಬ ಕೋಡು ತಲೆಗ ಆವುದು. ಅಂದರೆ ನಮಗೆ ತಾಯಿಯ ಹಾಲು ಕುಡಿಯುವಾಗಲೇ ಬಂದಂತಹ ಭಾಷೆ ಯಾವುದು? ನಮ್ಮಮ್ಮ ಯಾವುದು ಮಾತಾಡ್ತಿದ್ಲೋ ಅದು. ಅದು ಯಾವುದೇ ಭಾಷೆ ಇರಲಿ, ತಮಿಳರಿಗೆ ಅದು ತಮಿಳು ತಾಯಿ ಭಾಷೆ, ತೆಲುಗರಿಗೆ ಅದು ತೆಲುಗು ತಾಯಿ ಭಾಷೆ, ನಮಗೆ ನಮ್ಮ ಕನ್ನಡ ಭಾಷೆ. ಹಾಗೆ ಮೊದಲ ತಾಯಿ ಹಾಲ ಕುಡಿ ತೊದಲು ನುಡಿ ಆಡಿದ್ದು ಯಾವ ಭಾಷೆಯಲ್ಲಿ? ನಾವು ನಮ್ಮ ಭಾಷೆಯಲ್ಲಿ. ಅಂಥ ಭಾಷೆಯನ್ನು ನಾವು ಯಾಕೆ ಬಿಟ್ಕೊಡ್ಬೇಕು? ನಮ್ಮ ಭಾಷೆ ಹಾಳಾಗಲಿಕ್ಕೆ ನಾವು ಕಾರಣ ಆದರೆ ನಮ್ಮಂಥ ಕೃತಜ್ಞರು ಯಾರೂ ಇರೋದಿಲ್ಲ. ನಮ್ಮ ಕೃತಜ್ಞತೆ ಇರಬೇಕಾದ ಯಾವುದರಲ್ಲಿ? ನಾವು ಬೆಳೆದು ಬಂದ ಹಾದಿಯನ್ನು ಮರಿಬಾರ್ದು. ಆ ದಾರಿಯನ್ನು ನೆನಪಿಟ್ಕೊಂಡು ಹೊಸ ಹೊಸ ದಾರಿಯತ್ತ ಹೊರಡುವಾಗಲೂ ಕೂಡ ಈ ಜನಪದರು ಹೇಳ್ತಾರಲ್ಲ, ತೊಟ್ಟಿಲ ಹೊತ್ಕೊಂಡು ತವರು ಬಣ್ಣ ಉಟ್ಕೊಂಡು ಅಪ್ ಅಪ್ಪ ಕೊಟ್ಟೆಮ್ಮೆ ಹೊಡ್ಕೊಂಡು ತವರೂರ ತಿಟ್ಟಹತ್ತಿ ತಿರುಗಿ ನೋಡ್ಯಾಳು. ಗಂಡನ ಮನೆಗೆ ಹೋಗುವಾಗಲೂ ಅವಳು ತಿರುಗಿ ನೋಡೋದು ಯಾವುದು? ತಿಟ್ಟಹತ್ತಿ ತವರು ಮನೆಯಲ್ಲಿದೆ ಅಂತ ನೋಡ್ತಾಳಲ್ಲ. ನಮ್ಮ ತವರು ಮನೆ ಯಾವುದು? ನಮ್ಮ ಕನ್ನಡ ಭಾಷೆ, ಕನ್ನಡ ನಾಡು. ಇದನ್ನು ನಾವು ಯಾವತ್ತೂ ಮರಿಬಾರ್ದು. ನಾವು ಎಲ್ಲಿ ಹೋದರೂ ನಮ್ಮ ನೆಲದ ತಂಪೇನಿದೆ, ಈಗ ಮೊದಲ ಮಳೆ ಅಂತ ಹೇಳ್ತೀವಲ್ಲ, ಬೇಸಿಗೆ ಸುಟ್ಟು ಹೋಗ್ತಾ ಇರುತ್ತೆ, ಮೊದಲ ಮಳೆ ಬಂದಾಗ ಎಂಥ ತಂಪು ಬರುತ್ತಲ್ಲ, ಅದರ ಸವಿ ನಾವು ಬೇರೆ ಯಾವುದಾದ್ರೂ ಓಡರ್ಗೆ, ಪರ್ಫ್ಯೂಮ್ಗೆ ಬರ್ಲಿಕ್ಕೆ ಸಾಧ್ಯನಾ? ಇಲ್ಲ. ಆರ್ಟಿಫಿಷಿಯಲ್ ಆರ್ಟಿಫಿಷಿಯಲ್ಲೇ, ನ್ಯಾಚುರಲ್ ನ್ಯಾಚುರಲ್ಲೇ. ಆದ್ದರಿಂದ ನಮ್ಮ ಭಾಷೆ ಏನಿದೆ ಅದನ್ನು ಉಳಿಸುವತ್ತ ಬೆಳೆಸುವತ್ತ ನಾವು ಯಾವತ್ತೂ ಹೆಜ್ಜೆಯನ್ನು ಹಾಕಬೇಕು. ನಿಮ್ಮೆಲ್ಲರ ಜೊತೆ ಹಂಚಿಕೊಳ್ಳಿಕ್ಕೆ ಅಂತೇಳಿ ಒಂದು ಬಿ ಎಂ ಶ್ರೀ ಅವರ ಕವನದ ಒಂದು ನಾಲ್ಕು ಸಾಲುಗಳನ್ನು ತಂದಿದ್ದೇನೆ. ಇವರು ಒಂದು ವಿಶಿಷ್ಟವಾದ ಪ್ರಯೋಗವನ್ನು ಮಾಡಿದ್ದಾರೆ. ಕಾಗುಣಿತದಲ್ಲಿ ಏರಿಸಿ ಹಾರಿಸಿ ಕನ್ನಡದ ಬಾವುಟ, ಒತ್ತಕ್ಷರಗಳು ಬೇಕೇ ಇಲ್ಲ, ಇಳಿ ಬೇಕೇ ಇಲ್ಲ, ಇಲ್ದೇನೆ ನಾವು ಹೇಗೆ ಬಳಸಬಹುದು ಎನ್ನುವುದಕ್ಕೆ ಒಂದು ವಿಶಿಷ್ಟವಾದ ಪ್ರಯೋಗವನ್ನು ಮಾಡಿದ್ದಾರೆ. ಅದನ್ನು ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಇಷ್ಟು ದೊಡ್ಡದಾಗಿ ತಂದಿದ್ದೇನೆ. ಒಂದೊಂದು ಪದವನ್ನು ನೋಡ್ತಾ ಹೋಗಿ ವಿಶಿಷ್ಟವಾಗಿ ಪ್ರಯೋಗವನ್ನು ಮಾಡಿದ್ದಾರೆ. ಈ ಪ್ರಯೋಗವನ್ನು ನಾವು ಯಾಕೆ ಅನುಕರಿಸಬಾರದು, ಅನುಸರಿಸಬಾರದು? ನೋಡಿ, ವಿಶಿಷ್ಟವಾಗಿದೆ. ಇದನ್ನು ನಾನು ಇಲ್ಲಿ ಇಡ್ತೀನಿ, ಮುಗಿದ ಮೇಲೆ ಆಸಕ್ತಿ ಇರೋರು ಇದನ್ನು ನೋಡಬಹುದು. ಪುಟ್ಟ ಪುಸ್ತಕದಲ್ಲಿ ಎಲ್ಲರೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಎನ್ಲಾರ್ಜ್ ಜೆರಾಕ್ಸ್ ಮಾಡಿಸ್ಕೊಂಡು ಬಂದಿದ್ದೀನಿ. ನಮ್ಮ ನೆಲದ ಒಬ್ಬ ಕನ್ನಡ ಪ್ರೀತಿಯ ಕನ್ನಡದ ತಂದೆ ಇದನ್ನ ಪ್ರಯೋಗ ಮಾಡೋದಕ್ಕೆ ಆರಂಭ ಮಾಡಿದಾಗ ನಾವು ಯಾರು ಅವರಿಗೆ ಒತ್ತಾಸೆಯನ್ನು ಕೊಡಲಿಲ್ಲ ಅಂತ ನನಗನ್ಸುತ್ತೆ. ಈ ರೀತಿ ಮಾಡಬಹುದು. ಎಲ್ಲರೂ ಒಗ್ಗೂಡಿ ಒಂದು ಪ್ರಯತ್ನವನ್ನ ಮಾಡಿದರೆ ಯಾತಕ್ಕೆ ಇದು ಸಾಧ್ಯವಿಲ್ಲ? ಹೊಸದೊಂದು ಹೆಜ್ಜೆಗೆ ನಾವು ಹೊರಳು ದಾರಿಯತ್ತ ನಿಂತಾಗ ಹೊಸ ಹೊಸದರ ಪ್ರಯೋಗದತ್ತ ನಾವು ಮನಸ್ಸು ಮಾಡಬಹುದು ಎನ್ನುವುದಕ್ಕೆ ಇದು ಸಾಕ್ಷಿ. ಕನ್ನಡದ ಕಣ್ವರು ಕನ್ನಡವನ್ನ ಈ ರೀತಿ ಕೂಡ ಬರೆಯಬಹುದು ಅಂತ ತೋರಿಸಿದ್ದಾರೆ. ಇದರಲ್ಲಿ ಎಷ್ಟು ಜನಕ್ಕೆ ಇದು ಗೊತ್ತಿದೆ ಅಂತ ಗೊತ್ತಿಲ್ಲ. ಧರಣಿ ಸರ್ಗೆ, ತೈಲೂರು ವೆಂಕಟಕೃಷ್ಣ ಅವರಿಗೆಲ್ಲ ಖಂಡಿತ ಗೊತ್ತೇ ಇರುತ್ತೆ, ಶ್ರೀಪಾದ್ ಇವರಿಗೆಲ್ಲ ಗೊತ್ತಿದೆ. ಇವರು ನೋಡಿ ಇದನ್ನ ನೋಡಿಕೊಂಡೇ ಬೆಳೆದಂಥವರು, ಅವರಿಗೆ ಸಾಹಿತ್ಯದ ಜ್ಞಾನ ತುಂಬ ಇದೆ. ಆದರೆ ನಮ್ಮಂಥ ಸಾಮಾನ್ಯರಿಗೆ ಇದು ಗೊತ್ತಿಲ್ಲ. ಈ ರೀತಿ ಕೂಡ ಒಮ್ಮೆಯಾದರೂ ಪ್ರಯೋಗ ಮಾಡಬಹುದೇ ಅಂತ ಒಂದು ಆಸೆಯಿಂದ ನಾನು ತಂದಿದ್ದೇನೆ. ಇದನ್ನ ಇಲ್ಲೇ ವೇದಿಕೆಯಲ್ಲೇ ಬಿಟ್ಟಿರ್ತೇನೆ. ಕಾರ್ಯಕ್ರಮದ ನಂತರ ಆಸಕ್ತರು ಇದನ್ನ ನೋಡಬಹುದು. ಇಂದಿನ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಹಿರಿಯರಿಗೂ ನನಗೆ ಈ ಅವಕಾಶಕ್ಕಾಗಿ ನಾನು ಅನಂತ ವಂದನೆಗಳನ್ನು ಅರ್ಪಿಸಿ, ನಮ್ಮ ಭಾಷೆಯ ಅಳಿವು ಉಳಿವು ನಮ್ಮ ಕೈಲಿದೆ. ದಯವಿಟ್ಟು ನಮ್ಮ ಕನ್ನಡವನ್ನು ನಾವು ಪ್ರೀತಿಸೋಣ. ನಮ್ಮ ಮನೆಯನ್ನು, ನಮ್ಮ ಪೇರೆಂಟ್ಸ್ನ, ನಮ್ಮ ಅಣ್ಣ ತಮ್ಮಂದ್ರನ್ನ, ನಮ್ಮ ಅಕ್ಕ ತಂಗಿಯರನ್ನ, ನಮ್ಮ ಜನವನ್ನು ನಾವೇ ಪ್ರೀತಿಸದೇ ಇದ್ದರೆ ಬೇರೆಯವರು ಪ್ರೀತಿಸಬೇಕು ಅಂತ ನಾವು ಹೇಗೆ ನಿರೀಕ್ಷೆ ಮಾಡಬಹುದು? ಹಾಗಾಗಿ ನಮ್ಮ ಭಾಷೆಯ ಬಗ್ಗೆ ನಮಗೆ ಹೆಮ್ಮೆ ಇರಲಿ. ಇಂದಿನ ಈ ಶುಭ ಸಂದರ್ಭದಲ್ಲಿ ಬಿ ಎಂ ಶ್ರೀ ಅವರ ಹುಟ್ಟುಹಬ್ಬದ ದಿನದಂದು ನಾವು ಒಂದಿಷ್ಟು ಮನಸ್ಸು ಮಾಡೋಣ, ಕನ್ನಡಕ್ಕಾಗಿ ಒಂದೆರಡು ಹೆಜ್ಜೆಗಳನ್ನು ಹೆಚ್ಚು ಇಡೋದಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಈ ಮಾತುಗಳನ್ನು ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಅನಂತ ವಂದನೆಗಳು.